ಹಾಯ್ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಈ ವಿಡಿಯೋ ಬಂದ್ಬಿಟ್ಟು ನಮ್ಮ ಮನೆ ಫಂಕ್ಷನ್ನು ಅಟೆಂಡ್ ಮಾಡ್ತಾ ಇರೋದು ವಿಡಿಯೋ ಆಗಿರುತ್ತೆ. ಫಂಕ್ಷನ್ ಏನಪ್ಪ ಅಂದರೆ ನಮ್ಮ ಅತ್ತೆ ಮಗಳದ್ದು ಮದುವೆ ಇತ್ತು ಅಂತ ಹೋಗಿದ್ವಿ ನಾವು ಕೂಡ. ನನ್ನ ಮಗಳಿಗೆ ಹಾಯ್ ಏನೋ ಅಂತ ಹೇಳಿದ್ವಿ, ಹಂಗಾಗಿ ಅವಳು ಕೂಡ ಹಾಯ್ ಮಾಡ್ತಾಯಿದ್ದಾಳೆ. ಅಲ್ಲಿರೋರು ನಮ್ಮಕ್ಕ, ನಮ್ಮ ಭಾವ ಕೂಡ. ನಮ್ಮ ಭಾವ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ರಿಂಗ್ಗಳನ್ನ ಚೇಂಜ್ ಮಾಡ್ತಾಯಿದ್ರು. ಹಂಗಾಗಿ ಅವ್ರಿಗೆ ಗೊತ್ತಾಗಿಲ್ಲ ನಾನು ವಿಡಿಯೋ ಮಾಡೋದು, ಇವಾಗ ನೋಡಿಬಿಟ್ರು.
ನೋಡ್ಬೇಕು ಕಾಣೆ.
ನಮ್ಮ ಭಾವನಿಗೆ ನಾವು ವೀಡಿಯೋ ಮಾಡ್ತಿರೋದು ಸರಿಯಾಗಿ ಗೊತ್ತಿಲ್ಲ, ಹಾಗಾಗಿ ಅವರು ಆ ಕಡೆ ಈ ಕಡೆ ನೋಡ್ತಾ ಇದ್ದಾರೆ ಅಷ್ಟೇ. ನಮ್ಮ ಅಕ್ಕ ನಮ್ಮ ಭಾವನಿಗೆ ಹೇಳ್ತಾ ಇದ್ಲು, ಚೇಂಜ್ ಮಾಡಬೇಡಿ ಆ ಕಡೆಯಿಂದ ಈ ಕಡೆಗೆ ಅಂತ. ಆವಾಗ ನಮ್ಮ ಭಾವ ಸುಮ್ಮನೆ ಇದ್ದರು. ಇವಾಗ ನನ್ನ ತಮ್ಮ ನನ್ನ ತಂಗಿ ಕೂರಿಸ್ಕೊಂಡು ಎಲ್ಲರದ್ದು ಕೂಡ ವೀಡಿಯೋಗಳನ್ನ ಶೂಟ್ ಮಾಡ್ಕೊಳ್ತಾನೆ. ಇವಳು ನನ್ನ ತಮ್ಮ, ನನ್ನ ತಂಗಿ. ಮದುವೆ ಮನೇಲಿ ಮಕ್ಕಳನ್ನ ಹೇಗೆ ಬಿಟ್ಟರೆ ಹೇಗೆ ಆಟಾಡ್ತವೆ ಅಂತ ನೋಡ್ತಾ ಇದ್ದೀರಲ್ವ, ಇದೇ ಥರ ಆಟ ಆಡ್ತಾ ಇರ್ತಾರೆ. ಹಂಗಾಗಿ ಅಂದರೆ ಎಲ್ಲ ಮಕ್ಕಳು ಸೇರಿದಾಗ ಮಕ್ಕಳುಗಳೆಲ್ಲ ಫ್ರೆಂಡ್ಸ್ ಆಗಿ ಇವಾಗ ನಮ್ಮ ಅಕ್ಕನ ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಬಂದು ಅಂತಂದರೆ ಆ ಚಿಕ್ಕ ಹುಡುಗಿ ಐತಲ್ಲ ಅದನ್ನು ಮತ್ತು ಇವಳನ್ನು ಎಲ್ಲರನ್ನೂ ಕರ್ಕೊಂಡು ಇನ್ನು ನನ್ನ ಮಗಳು ಕೂಡ ಸಾಂಗ್ ಹಾಕಿದ್ರು ಅಂತ ಮದುವೆ ಫಂಕ್ಷನಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಆ ಸಾಂಗ್ ಯಾವುದು ಅಂದರೆ ಬ್ಯಾಂಗಲ್ಲು ಬಂಗಾರಿ. ಆ ಸಾಂಗ್ ಅಂದರೆ ಅವಳಿಗೆ ತುಂಬ ಇಷ್ಟ. ಹಂಗಾಗಿ ಯಾವ್ದಾದ್ರು ಮಕ್ಕಳು ಈ ಥರ ಡ್ಯಾನ್ಸ್ ಮಾಡ್ತಾಯಿದ್ರೆ ಅವಳು ಕೂಡ ಹೋಗಿ ಡ್ಯಾನ್ಸ್ ಮಾಡ್ತಾಳೆ. ಅವಳು ಎಲ್ಲೋದ್ರೂ ಅಷ್ಟೇ, ಆ ಸಾಂಗ್ ಹಾಕಿದ್ರೆ ಸಾಕು ಕೈ ಕಾಲೆಲ್ಲ ಕುಣ್ಸೋದು ಮತ್ತು ಬುಂಡೆ ಎಲ್ಲ ಕುಣ್ಸೋದು ಹಂಗೆ ಮಾಡ್ತಿರ್ತಾಳೆ. ಅದು ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ಅದೆಲ್ಲ ಮುಗಿಸ್ಕೊಂಡು ನಾವು ಊಟಕ್ಕಂತೆ ಹೋದ್ವಿ. ಸಾಂಗ್ ಮುಗೀತು ಅಂತ ಜೋರಾಗಿ ಹೇಳ್ತಾವಳೆ, ಹಾಂ ಸಾಂಗ್ ಮುಗೀತು ಅಂತ. ಹೊರಗಡೆ ಡೆಕೋರೇಷನ್ ಮಾಡಿದರು ಅಂತ ನಾನು ನನ್ನ ಹಸ್ಬೆಂಡು ಇಬ್ಬರು ಕೂಡ ವೀಡಿಯೋ ಮಾಡಿಸ್ಕೊಳ್ತಾ ಇದ್ದೀವಿ. ವೀಡಿಯೋ ಮಾಡ್ತಾ ಇರೋದು ನನ್ನ ತಮ್ಮ, ಅವಳು ನಗು ಅಂತ ಸ್ವಲ್ಪ ಹೇಳ್ತಿದ್ದ. ಹಾಗಾಗಿ ನಾನು ಕೂಡ ಅಂದರೆ ಸಿಂಪಲಾಗಿ ನಮ್ಮದು ಒಂದಿರಲಿ ಅಂತ ಮಾಡಿಸಿದ್ದಷ್ಟೇ. ಫೈನಲಾಗಿ ಮದುವೆ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ರಿಸೆಪ್ಷನಿಗೆ ನಿಲ್ಲಿಸಿದ್ರು, ಅದು ಕೂಡ ಮುಗೀತು. ಲಾಸ್ಟಲ್ಲಿ ಒಂದು ಫೋಟೋ, ಫ್ಯಾಮಿಲಿ ಫೋಟೋ ಬೇಕಿತ್ತು, ಹಾಗಾಗಿ ಫ್ಯಾಮಿಲಿ ಫೋಟೋ ಮಾಡಿಸ್ಕೊಂಡು ನೆಕ್ಸ್ಟ್ ಹೊರಗಡೆ ಬರ್ತಾಯಿದ್ವಿ. ಆವಾಗ ನಮ್ಮಕ್ಕ, ನಮ್ಮ ಭಾವ, ನಾವು ಕೂಡ ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡಿಕೊಂಡು ಒಂಥರ ಈ ಮೂಮೆಂಟ್ ಎಲ್ಲ ಚೆನ್ನಾಗಿರುತ್ತೆ, ಮೆಮೊರಿಯಾಗಿರಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋಗಳನ್ನ ಶೂಟ್ ಮಾಡ್ಕೊಂಡಿದ್ದು ನಾವು. ಯಾಕಂದರೆ ನಾವು ಎಷ್ಟೇ ವರ್ಷಗಳಾದ್ರೂ ನಮ್ಮನ್ನು ನಾವು ಹೇಗೆ ನೋಡ್ಕೊಳ್ತೀವಿ ಅಂತಂದರೆ ಅದು ವೀಡಿಯೋಸಿಂದ, ಫೋಟೋಸ್ಗಳಿಂದ ಅದು ನೆನಪಾಗಿ ಉಳಿಯುತ್ತೆ. ಇಂಥ ಕಡೆ ಹೋಗಿದ್ವಿ, ಈ ಥರ ನಾವು ಫಂಕ್ಷನ್ಗಳನ್ನ ಅಟೆಂಡ್ ಮಾಡಿದ್ವಿ ಅನ್ನೋದಕ್ಕೆ ನಮಗೆ ಫೋಟೋಗಳು ಮತ್ತು ವೀಡಿಯೋಸ್ಗಳು ಸಾಕ್ಷಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಎಷ್ಟೇ ವರ್ಷ ಆದರೂ ಮರೆಯೋಕ್ಕಾಗಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?